ಸೀರೆ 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 ಉಟ್ರೆ ಕಣ್ ಕಣ್ ಬಿಟ್ಟು ನೋಡ್ತೀರಾ, ಪುಟ್ಟ ಪುಟ್ಟ ಗೌನು ಕೊಟ್ರೆ ಹಿಂದೆ ಹಿಂದೆ ಬೀಳ್ತೀರಾ, ಸೀರೆ ಎಲ್ಲ ಗೌರವ.
ಮಾಡ ಮಾಮ ರೊಚ್ಚಿಗೆ ಬಿಡ, ನೀನ್ ಸಮಾಧಾನ ಮಾಡಿಕೆ.
ನೀ ಎಲ್ಲಿ ಒಳ್ಳ ಮಳ ರೋಚ್ಕದ ಹಂಗ ದಾವಣೆಗ ಮಸ್ತ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರೆ ಬರ್ತೈತಿ ಪುಣ್ಯ. ಲಂಗ ದಾವಣೆಗ ಮಸ್ತ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರೆ ಬರ್ತೈತಿ ಪುಣ್ಯ. ಚಾವ್ ಚುರುಮುರಿ ತಿನ್ನ ಕರೆದಳು ಆಜನ್ಯ, ಏ ಚಾವ್ ಚುರುಮುರಿ ತಿನ್ನ ಕರೆದಳು ಆಜನ್ಯ, ನೀ ಬಂದಿ ಅಂತ ಓಡಿ ಬಂದ.
ಯಾರು?
ಓ, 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 ಓ.
ಉರಿ ಬಿಸಿಲಾಗ ಬಂದಿಯಲ್ಲ, ಸ್ವಲ್ಪ ದೇಹ ತಂಪ್ ಮಾಡ್ಕೊಳ್ಳಕ ನನ್ನ ಹತ್ರ ದುಂಡನ್ನ ಐಸದವ, ಉದ್ದನ್ ಪೆಪ್ಸಿನ ಐತೆ. ಒಮ್ಮೆ ಬಾಯಾಗ ಎಲ್ಲಾರ ಇಟ್ಕಂದಿ ಅಂದ್ರ ಬೆಳಕರದಲ್ಲ, ಎಂದಿಗೂ ನೀನ್ ಒಳ್ಳೆ ಹೋಗೋದಿಲ್ಲ. ಇಟ್ಕೊಂಡ್ ನೋಡ್ತೇನ. ಅಂದವೋ ಅಂದವೋ ಕನ್ನಡ ನಾಡು, ಚಂದವೋ ಚಂದವೋ ನನ್ನಯ ಬೀಡು, ಕಾವೇರಿ ಹರಿವಳು ನನ್ನ ಮನೆಯ ಅಂಗಳದಲ್ಲಿ, ಸಹ್ಯಾದ್ರಿ ಬೆಳೆಗಳು ನನ್ನ ಮಡದಿ ಮಲ್ಲಿಗೆಯಲ್ಲಿ, ಅಂದವೋ ಅಂದವೋ ಕನ್ನಡ ನಾಡು. ಐಸ್ ಬೇಕಂಡ್ರಿ ಐಸು, ಕಪ್ ಐಸ್, ಕರ್ಬೂಜ ಐಸ್, ಆರೆಂಜ್ ಐಸ್, ಯಾರಿಗೆ ಬೇಕು ಬರ್ರಿ.
ಗ್ಯಾಸ್.
ಗಡ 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 ಬರ್ರಿ, ಬಡ ಬಡ ತಗೊಳ್ರಿ. ಐಸ್ ಬೇಕನ್ರಿ ಐಸ್. ಅಲ್ರಿ, ಇಂಥ ಬೇಸಿ ಕಾಲ್ದಾಗ ನನ್ ದುಂಡ ನೈಸ್ ಬಾಯಾಗ ಇಟ್ಕಂದ್ರ ಬಾಯಿಗೆ ತಂಪು, ಮನಸ್ಸಿಗೆ ಇಂಪು. ಬರ್ರಿ ಅಕ್ಕ, ಅಣ್ಣ, ಮಾವ, ಕಾಕ, ಮುದುಕ್ಯಾರ ಅಲ್ಲಲ್ಲ, ಅರೇ ದುಡ್ಗ್ಯಾರ, ಯಾರು ಬೇಕು ಬಡ ಬಡ ಬರ್ರಿ. ಅಲ್ರಿ, ಆ ಗುಡ್ದೂರ್ ರಫಿ ಭಯ್ಯನು 2 ರೂಪಾಯಿಸ್ನ 5 ರೂಪಾಯಿ ಕೊಟ್ರು ಸುಮ್ನೆ ತಗಂತಾರ. ನಂದ್ 1 ರೂಪಾಯಿ 5 ರೂಪಾಯಿಸ್ನ 1 ರೂಪಾಯಿ ಕೇಳೋರಿಲ್ಲ ಅಂತೀನಿ. ಹಿಂಗಾದ್ರ ನಮ್ ಗತಿ ಅದೋ ಗತಿ. ನನ್ ಬರ್ಫ್ದಂದ ಐಸ್ ಕರಗಿ ತಟ್ಟ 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 ಇಳಿಯಕ್ ಚಾಲುವಾಗತ್ತ. ಆಮೇಲೆ ವಾಟೆ ತಗೊಂಡ್ ಎದ್ಕೊಂಡ್ ಎದ್ಕೊಂಡ್ ಹಾಕಂಗಾಗತ್ತ.
ಯಾವ ಗಿರಾಕಿನೋ ಇತ್ಲಾಗ ಒಂದು ಬರವಲು. ಓಹೋ, ಯಾವ್ದೋ ಒಂದ್ ಗಿರಾಕಿ ಇತ್ಲಾಗ ಬಂದಂಗ ಆತ. ಬಂದ್ಗಟ್ಲೆ ಕೇಳ್ಬಿಡ್ತೀನಿ, ನಂದನ ನಿಮ್ ಬಾಯಾಗ ಇಟ್ಕೊಳ್ಳಕ್ ರೆಡಿಯಾಗಿ ಬಂದೀರೇನೋ ಐಸ್ನಾ ಅಂತಂದ.
ಸೀರೆ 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 ಉಟ್ರೆ ಕಣ್ ಕಣ್ ಬಿಟ್ಟು ನೋಡ್ತೀರಾ, ಪುಟ್ಟ ಪುಟ್ಟ ಗೌನು ಕೊಟ್ರೆ ಹಿಂದೆ ಹಿಂದೆ ಬೀಳ್ತೀರಾ. ಸೀರೆ ಎಲ್ಲ ಗೌರವಲ್ಲ, ಉಟ್ಟ ಬಟ್ಟಲ್ ಏನೈತಿ, ನೀವು ನೋಡೋ ಮೇಲೆ ಎಲ್ಲ ಐತಿ, ನಿಮ್ಮ ಬುದ್ಧಿ ಇಲ್ಲ ಅಂತೀಯ ಮಾವ, ಊಹು ಅಂತೀಯ ಮಾವ, ಹ್ಞೂ ಅಂತವ ಮಾವ, ಊಹು ಅಂತವ ಮಾವ.
ಏನಂತೀಯಪ್ಪ?
ಕಡಿದರ ಕಡಿಲಿ ನಡ ನಡ ಊರಾಗ ಕಡದರ ಕಡಿಲಿ ಬಿಡದಿಲ್ಲ ನಿನ್ನ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗುರಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡನಲ್ಲ, ಯಾರ ಅಂಜಿಕೆ ನನಗಿಲ್ಲ. ಕಡಿದರ ಕಡಲಿ ತರತನ ಬಿಡದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ. ಐತೈತಿ, ಹಿಡ್ಕನೈತಿ ಹಿಡ್ಕನೈತಿ.
ನಾವು ಬಿಡೋ ಮಕ್ಳಲ್ಲ, ಅದನ್ನ ಒತ್ತು ಒತ್ತು ಹೇಳ್ತೀವಿ. ನಮ್ಮಪ್ಪ ಬಂದಂದ್ರ ಗಡ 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 ನಡಗೋಕೆ ಮಗ ನೀನ.
ಅಯ್ಯೋ ಯಪ್ಪ, ಕಾಪಾರ್ಗೆ
ನಡುಹೂರಾಗ ಕಡಿದರ ಕಡಲಿ ಕಡತನ ಬಿಟ್ಟರ ಜಾತಿ ಮಗಳೆಲ್ಲ, ನೀ ತಿಳಿದಂಗ ಹಗರಿಲ್ಲ, ನಮ್ಮಪ್ಪ ನಾನೆಲ್ಲ, ಯಾರ ಅಂಜಿಕೆ ನನಗಿಲ್ಲ, ನಿಮ್ಮಪ್ಪ ನಾನೆಲ್ಲ, ಯಾರ ಅಂಜಿಕೆ ನನಗಿಲ್ಲ.
ಅದು ಹೋಲ್ ಬಿಡು. ಲಂಗ ದಾವಣೆಗ ಮಸ್ತ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರೆ ಬರ್ತೈತಿ ಪುಣ್ಯ. ಲಂಗ ದಾವಣೆಗ ಮಸ್ತ ಕಾಣ್ತಿ ಲಾವಣ್ಯ, ನಿನ್ನ ಫೋನ್ ನಂಬರ್ ಕೊಟ್ರೆ ಬರ್ತೈತಿ ಪುಣ್ಯ. ಚಾವ್ ಚುರುಮುರಿ ತಿನ್ನ ಕರೆದರು ಆಜನ್ಯ, ಏ ಚಾವ್ ಚುರುಮುರಿ ತಿನ್ನ ಕರೆದರು ಆಜನ್ಯ, ನೀ ಬಂದಿ ಅಂತ ಓಡಿ ಬಂದ.
ಯಾರು
ಓ ಓ ಓ ಓ ಓ ಓ.
ಹೊಸ್ದಾಗಿ ತಗನ್ನ.
ರೊಚ್ಚಿಗೆ ಬಿಡುತ್ತ ಬೋರಿ
ಓಹೋ, ಇರ್ಲಿ ಇರ್ಲಿ ಅಣ್ಣ, ಮತ್ತೆ ಊರು ಪೇರ್ಸ್ಬೋದು.
ನೋಡ್ರಿ, ಹೆಂಗ್ ಹೆಂಗ್ ಬುರ್ಕಾಕತ್ತಾಳ್ರಿ. ಏನೈತಿ?
ಒಳಗ ಏನೈತಿ, ಏನೈತಿ ಒಳಗಡೆ ಏನೇನೈತಿ? ಮಂಗಳೂರಲ್ಲಿಲ್ಲದು, ಬೆಂಗಳೂರಲ್ಲಿಲ್ಲದು, ಸಾಕಾಗಿಲ್ಲದು, ಈ ನಾಗೇಶ್ ನಾಡಲ್ಲಿಲ್ಲದು ಅಂತದೇನೈತಿ ಒಳಗ ಏನೈತಿ, ಬಿಸಿ ಬಿಸಿ ಏನೈತಿ,
ನೋಡಿದ್ರೆ ಗೊತ್ತಾಗತ್ತೆ ಯಾತದಿಲ್ಲ ಅಂತ.
ಎಲ್ಲೋತೋ ಗಂಗಾ ನಾ ಕೊಟ್ಟ ರಿಂಗ ಮಾರಿ ಕೊಡಿಸಿದ್ನೆಲ್ಲೋ ಸಿಂಗ, ಹೇಳೆ ಗಂಗಾ ಎಲ್ಲಿ ರಿಂಗ, ನಾನು ಬಿಟ್ಟೋದೆಲ್ಲೋ ಗಂಗಾ, ಕಡೆ ಕೈ ಹಿಡಿದ್ಲು ಸುಗ್ಗಿ ನಿಂಗವ.
ಇದ್ಯಾವ್ದು ಗಂಗವ್ವ ನಿಂಗವ್ವ ಮಂಗವ್ವ ಎಲ್ಲೆಲ್ಲ ಕುಂತಿರ್ತಾರ ಪಾಪ.
ಎಪ್ಸ
ಎಷ್ಟ್ ಮಂದಿ ಕೆಡ್ಸ್ ಬಂದನ ಅಲ್ಲ ಮನೆ ದೀಪ, ಮನೆ ದೀಪ ಎಷ್ಟು ಮಂದಿ ಕೆಡ್ಸ.
ಈಗ ಈ ನೀನ ಇದ್ದಿದ್ದಿ ನೋಡದ್ ನೋಡದ್ ಬರ್ತಾನ.
ತಡಿ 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 ತಡಿ.
ಕ್ಯಾ ಹೋತಾ ದೇಖ್ನಾ, ಅಭಿ ಪಿಕ್ಚರ್ ಬಾಕಿ है ना.
ಮಹಾಪ್ರಭು ಕ್ಯಾ ಹುವಾ? ಚಾಲೆ ಚಾಲೆ ಬೆಳಗ್ಗೆ ಕಾಲೆ ಕಾಲೆ
नहीं नहीं अभी चलो है, देखो देखो ಹಾಗೆ.
ಎತ್ಲ ಏನ ಬಾಳ ಅಂದೆ.
ವಾಟಿಕ ಶಾಂಪೂ ಹಚ್ಚಿ ತೊಳತಳ ಏನು ಚಂದ ನರತಳ ಹಿಂಗಲಿ, ನಾ ಬರ್ತೇನಂತ ತೆರೆದಿಟ್ಟಳ ಅವರ ಮನೆಯ ಬಾಗಿಲ, ಕೆಂಪನ ಮೈಯಾಕಿ ನೆಂಪಿಗೆ ಬರುವಾಕಿ.
ಪೋಸು ಕೊಟ್ಟಾನ ಹುಡುಗ, ಪೋಸು ಕೊಟ್ಟಾನ, ಪೋಸು ಕೊಟ್ಟಾನ, ಫೋನ್ ನಂಬರ್ ಕೊಟ್ಟಾನ. ನಮ್ಮ ನಾಡ ಕುಡ್ಕ, ನಮ್ಮ ನಾಡ ಕುಡ್ಕ, ನಮ್ಮ ನಾಡ ಕುಡ್ಕ ಕಾಲ ಬಂದು ಕಾರ ಕಟ್ಟಾನ. ನಮ್ಮ ನಾಡ ಕುಡ್ಕ ಕಾಲ ಬಂದು ಕಾರ ಕಟ್ಟಾನ. ಪೋಸು ಕೊಟ್ಟಾನ, ಫೋನ್ ನಂಬರ್ ಕೊಟ್ಟಾನ, ಪೋಸು ಕೊಟ್ಟಾನ, ಫೋನ್ ನಂಬರ್ ಕೊಟ್ಟಾನ. ನಮ್ಮ ನಾಡ ಕುಡ್ಕ, ನಮ್ಮ ನಾಡ ಕುಡ್ಕ, ನಮ್ಮ ನಾಡ ಕುಡ್ಕ ಕಾಲ ಬಂದು ಕಾರ ಕಟ್ಟಾನ. ನಮ್ಮ ನಾಡ ಕುಡ್ಕ ಕಾಲ ಬಂದು ಕಾರ ಕಟ್ಟಾನ.
ಸರ್ ಆಡ್ಬೇಕಲ್ಲ
ಆ ಎತ್ಕೆ ಎತ್ಕೆ
ಅಲ್ಲ. ರೇ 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 ಗಾಡಿ ಗಾಡಿ ನಿಲ್ಲಿಸ್ರಿ ನಿಮ್ ಗಾಡಿನ.
ಓಯ್ ಹೇಳ್ರಿ.
ಅಲ್ಲಲ್ಲ ಬಾ,
ಮಗ ನೋಡ್ರಿ ಹೆಂಗ್ ಕೆತ್ಕೊಂಬಂದನ ಪಾಪ. ಮಸ್ತ್
ಏ ಇದು ಒಟ್ಟ ಆಡಿಲ್ಲ ನೀನ್ ಅಂತ ತಲೆ ಕೆಡ್ಸ ಬಿಡ.
ಅಲ್ಲ, ಸಿಕ್ಕಿದ್ದೆ ಚಾನ್ಸ್ ಅಂತ ಸೋರಕತ್ತನ ಮಗ ಇಲ್ಲಿ ಬಂದು.
ಏನ್ ಮಾಡ್ತೀರಿ ಅಂತ ಬ್ಯೂಟಿನ ಮಗ್ಗಲ್ ಇಟ್ಕೊಂಡ್ ಸೋರಿಲ್ಲ ಅಂದ್ರೆ ಏನ್ ಮಾಡ್ತಿದೆ?
ಏ ಯಾರ್ರಿ ನೀವು? ಗುರುತು ಪರಿಚಯನೇ ಇಲ್ಲ, ನಿಲ್ಸಕತ್ತಿರಲ್ಲ ಯಾಕ? ಏನ್ ಕೆಲ್ಸ ಐತಿ ಅಂತೀನಿ.
ಏ ಹೇ ಹುಡುಗಿ, ನಿನ್ನಂತ ಬ್ಯೂಟಿಫುಲ್ ಸುಂದರವಾದ ಹುಡುಗಿನ ಕೆಲ್ಸ ಕಟ್ಟ ಕೆಟ್ಟ ಮನಸ್ಸು ನಂದಲ್ಲ ಚಿನ್ನ.
ಹೋರನು.
ಇಂಥ ಉರಿ ಬಿಸಿಲಾಗ ಬಂದಿಯಲ್ಲ, ಸ್ವಲ್ಪ ದೇಹ ತಂಪು ಮಾಡ್ಕೊಳ್ಳಕ ನನ್ನ ಹತ್ರ ದುಂಡನ್ ಐಸದವ, ಉದ್ದನ್ ಪೆಪ್ಸಿನ ಐತೆ. ಒಮ್ಮೆ ಬಾಯಾಗ ಎಲ್ಲಾರ ಇಟ್ಕಂದಿ ಅಂದ್ರ ಬೆಳಕರದಲ್ಲ, ಎಂದಿಗೂ ನೀನ್ ಒಳ್ಳೆ ಹೋಗೋದಿಲ್ಲ. ಇಟ್ಕೊಂಡ್ ನೋಡ್ತೇನ?
ಅಪ್ಪ ಬರಿಗೆಟ್ಟವನ ಬ್ಯಾಡ, ನಮಗ ನಿಮ್ಮ ಐಸ್ ಕ್ರೀಮ ಬ್ಯಾಡ ಅಂತೀನಿ. ಯಾಕಂತ ಕೇಳ.
ಯಾಕ?
ಯಾಕಂದ್ರ ಏ ಆಫ್ ಮಾಡ ಮಾಮ, ರುಚಿಗೆ ಬಿಡ, ನೀನ್ ಸಮಾಧಾನ ಮಾಡಿಕೆ.
ನೀ ಎಲ್ಲಿ ಒಳ್ಳ ಮಳ ರೋಚ್ಗೆದ್ದ ರೋಚ್ಗೆಂದ ನನಗಂದ ನಿನ್ ಡಲ್ ಬಡಿತಿ ಎಲ್ಲ ಚಿಂತೆ ಬಿಟ್ಬಿಡೈತಿ.
ಅಲ್ಲ ಅಲ್ಲಿ ಅಲ್ಲಿ ನಮ್ಮ ನೀನ್ ಸಮಾಧಾನ ಮಾಡಿಕೊಳ್ಳಪ್ಪ. ನೋಡ ಮರಯ್ಯ, ಯಾಕಂದ್ರ ಆ ನಿನ್ನ ಐಸ್ ಒಂದು ನಮೂನಿ ತಠ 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 ಅಂತ ಸೋರಾಕತ್ತೋ ಮರಯ್ಯ. ಹಂಗೆಲ್ಲ ಸೋರದ್ಮೇಲೆ ಏನಾರ ರುಚಿ ಇರ್ತತೋ?
ಛೇ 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 ಛೇ, ಇಲ್ಲೇನೆ ತಪ್ಪು ತಿಳ್ಕಂದದ್ದ. ಬ್ಯಾರದ ರೈಸು ಸೂರ್ಯದ ಮೇಲೆ ಬೆಂಡಾಗ್ಬಿಡ್ತಾವ. ಆರ್ ಊರಿಗೆ ಹೆಚ್ಚ ಸುಳ ಮಗ, ನಂದ ಹಂಗಲ್ಲ. ಸೂರ್ಯಂಗಲ ರುಚಿ ಹೆಚ್ಚಾಗತ್ತ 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 ಹೋಗುತ್ತಾ ರುಚಿ.
ಏನ್ ಮಾಡ್ಬೇಕು ತಮ್ಮ ಎದ್ದಿನ ಆಹಾ
ಬೇಕ ನಿನಗೊಂದ?
ಹಂಗೈತಿ ಏನೋ ಮತ್ತ ಐಸು ಅಷ್ಟೊಂದು ಪವರ್ ಐತಿ ಏನೋ ಮತ್ತ ನಿನ್ನ ಐಸ್ ಕ್ರೀಮ್ನಾಗ.
ಯಾ
ಹಂಗಾದ್ರ ಮತ್ತೆ ಯಾಕ ತಡ ಮಾಡ್ತಿ? ಒಂದು ಕೊಡಬಾರ್ದು ಏನಂತೀನಿ.
ತಗ, ನಿನಗೆಷ್ಟು ಬೇಕು ಅಷ್ಟಗ, ಕೈ ಆಡಿಸ್ಬೇಡ.
ಎಲ್ಲೈತಿ ಎಲ್ಲೈತಿ ಎಲ್ಲೈತೆ?
ಅಂದಂಗ
ಅಯ್ಯಪ್ಪ ಐಸ್ ಕೊಟ್ಟಿದ್ ತಡಕೆ.
ಅಂದಂಗ ನಿನ್ನ ಹೆಸರು ಏನು? ಐಸ್ಕೊಳ್ಳ
ಅದ್ರ ಬಗ್ಗೆ ನಂಗೇನು ಗೊತ್ತಿಲ್ವಲ್ಲ. ನೋಡು ಹುಷಾರಿಲ್ಲ ಕಣಪ್ಪ, ಮುಂದೆ ಎಂಡ್ರ ಕುಂತಿರ್ತಾಳ ಮತ್ತೆ ಬೆಳಿಗ್ಗೆ ಎಂಡ್ರ ತಗೊಂಬಂದಾಳ.
ಅಲ್ಲ, ಎಂಡ್ರಿಗೆ ಹೇಳೇ ಬಂದಿರ್ತೀವಿ ತಗ, ಅವ್ರೇ ನಂಗೆ ತಿಳ್ಕೊನಲ್ಲ. ಬಾಯಾಗ ತಿನ್ಸ್ಲೇನ?
ನನ್ನ ಮೇಲೆ ಪ್ರೀತಿ ಐತಿಲ್ಲ ನಿನಗ? ತಿಂತ ತೋರ್ಸಿದ್ರೆ ಗೊತ್ತಾಗತ್ತ, ಹೌದಲ್ಲೇನ? ಹೌದಲ್ಲ?
ಇಲ್ಲ, ನಾ ತಂದ ತಿನ್ಸ, ನೀ ತಿನ್, ನೀ ತಿನ್.
ಬಾ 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 ಬಾ. ಯಾಕನ್ನ ಇಲ್ಲ, ಕ್ಯಾನ್ಸಲ್ ಆಗೋಯ್ತು, ಹೌದಲ್ಲೇನ? ನನ್ನ ಹೆಸರು ಹೇಳ, ನನ್ನ ಹೆಸರು ಹೇಳ
ಇವತ್ ಬಂದಕ್ ನೀನೇನ್ ದೊಡ್ಡದನೀಗ ಹೇಳ.
ಹೇಳ ಮಾಮರ ನಿಮಗ
ಬೋಲ್, ಹೇಳ. ಚಪ್ಪಂಡಿ ಚಪ್ಪಂಡಿ.
ಹೇಳ. ನಾಚಿಕೆ ಆಕತ್ತಪ್ಪ, ನಾಚಿಕೆ ಆಕತ್ತ ಅಂದೆ. ಹತ್ರಕ್ ಬಾರ ಗಂಡಸ, ಹತ್ರಕ್ ಬಾ, ಹತ್ರಕ್ ಬಾರ ಮಾಮ.
ನನ್ don't touch me. ಹತ್ರಕ್ಕ ಬಾ ಅಂದೆ, ಹಿಡಿಕೆ ಅಂದಿಲ್ಲ. ಸಮಾಧಾನ ಮಾಡಿಕೆ.
ಕಳ್ಳರಲ್ಲ ನಾವು, ಹತ್ರಕ್ ಬಾ ಅಂದಾಗ ಎಲ್ಲಿ ಪೂರ್ತಿ ಹೋಗಂಗ ಆಗ್ಬಿಡ್ತಾ ಅದಕ್ಕೆ.
ಹೌದಾ, ಬಾಳ ಒಳ್ಳೆವ ನೀನು, ಹೌದಲ್ಲೇನ? ನೋಡಪ್ಪ, ನನ್ನ ಹೆಸರು ಹೇಳ, ಈ ಊರ ದೊಡ್ಡ ಗುಮಸ್ತ ತಿರುಪಾಕಿ ತಿರುಪತಿ ಮಗಳು ರುಕ್ಮಿಣಿ ಅಂತ. ಏ ಕಡಿಗೆ, ಎಲ್ರು ನನ್ನ ಪ್ರೀತಿಯಿಂದ ರುಕ್ಕು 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 ಅಂತ ಕರೀತಾರೆ ಈ ಮಾಮರ ಪ್ರೀತಿಯಿಂದ.
ಆಹಾ ಆ Rukku Rukku Rukku, very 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 sweet and hot body.
ಆಹಾ.
ಕ್ಯಾ ವರವ ಮೇರೆ ಚಾಂದನಿ.
ಅಯ್ಯೋ,
ಅಂದಂಗ ನಿಮ್ಮ ಅಪ್ಪಂದ ಯಾಕ ಸ್ವಲ್ಪ ಗಜ್ಜಿ ಬಿಜಿ ಗಜ್ಜಿ ಬಿಜಿ ಆಗತ್ ನೋಡ ಬಾಣ್ಲಿ ನನ್ ಮಗಂದ.
ಹುಚ್ಚಬೇಡ, ಜಾಸ್ತಿ ಹುಚ್ಚಬೇಡ, ಬೆಂಕಿ ಹಚ್ಕೊಂಡ್ಬಿಡುತ್ತ ಉಜ್ಜಕ್ಕ ಒಂದು.
ಅಲ್ಲ, ನಾವ ಬೆಂಕ್ರಿ, ಬೆಂಕಿ ಹತ್ತಂಗಿಲ್ಲಂಗ ಇರ್ತಾ.
ಏ ಅದೇನು ಗಜಿ ಬಿಜಿ ಏನಿಲ್ಲ. ಈ ಊರು ದೊಡ್ಡ ದಣಿಯರದಾರ ನೋಡು, ದೇವರಾಜಪ್ಪನವರು. ಅವ್ರ ಕೈಯಾಗ.